ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಟಿ ವಿ ಚಾನಲ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು, ಬರೋ ತಿಂಗಳು ಹದಿನೆಂಟನೇ ತಾರೀಕು ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜೀನಾಮೆ ಕೊಡ್ತಾರೆ ಅನ್ನೋ ಒಂದು ವಿಚಾರ ಮತ್ತು ನಮ್ಮ ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಬಿದ್ದೋಗುತ್ತೆ ಅನ್ನೋ ವಿಚಾರ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟೇ ಕೊಡ್ತಾರೆ ಅನ್ನೋಂಥ ವಿಚಾರ, ಇಂಥ ಅನೇಕ ವಿಚಾರಗಳು ಈ ಪೇಪರ್ಗಳಲ್ಲಾಗಿರ್ಬೋದು, ಟಿ ವಿ ಚಾನಲ್ಗಳಲ್ಲಾಗಿರ್ಬೋದು, ಎಪಿಸೋಡ್ ಮೇಲೆ ಎಪಿಸೋಡ್ಗಳು ಬರ್ತಾಯಿದೆ. ಅದೇ ರೀತಿ ಹಲವು ಅನೇಕ ಯೂಟ್ಯೂಬ್ ಚಾನಲ್ ಕೂಡ ಇದ್ರ ಬಗ್ಗೆ ನ್ಯೂಸ್ಗಳನ್ನು ಮಾಡಿದ್ದಾರೆ ಸ್ನೇಹಿತರೆ. ಇದರ ಸತ್ಯ ಸತ್ಯತೆ ಏನು, ಯಾಕೆ ಈ ರೀತಿಯಾದ ನ್ಯೂಸ್ಗಳು ಬರ್ತಿರುತ್ತೆ ಬರ್ತಿದೆ ಅನ್ನೋದ್ರ ಬಗ್ಗೆ ಕೆಲವೊಂದು ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ಕೇಂದ್ರ ಸರ್ಕಾರಕ್ಕೆ ಬರ್ತೀನಿ. ಕೇಂದ್ರ ಸರ್ಕಾರದಲ್ಲಿ ಬರುವ ತಿಂಗಳು ಹದಿನೆಂಟರ ನಂತರ ಪ್ರಧಾನಿಯಾದ ನಮ್ಮ ನರೇಂದ್ರ ಮೋದಿ ಅವರು ರಾಜೀನಾಮೆ ಕೊಡ್ತಾರೆ, ಕೊಡಲೇಬೇಕು, ಇಂಥ ಅನೇಕ ರೀತಿಯಲ್ಲಿ ಬಿ ಜೆ ಪಿಯಾದ ಬಿ ಜೆ ಪಿ ಆದಂಥ ಒಬ್ಬ ಹಿರಿಯ ನಾಯಕರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆ ಆ ಅಭಿಪ್ರಾಯನ ಅವರು ವ್ಯಕ್ತಪಡಿಸಿದ್ದಾರೆ ಅಂದರೆ, ಬರೋ ತಿಂಗಳು ಹದಿನೆಂಟನೇ ತಾರೀಕಿನ ನಂತರ ಅವರ ಬರ್ತ್ಡೇ ಇದೆ, ಆ ಬರ್ತ್ಡೇಗೆ ಅವರಿಗೆ ಎಪ್ಪತ್ತೈದು ವರ್ಷ ಪೂರ್ಣವಾಗುತ್ತೆ ಅನ್ನೊಂದು ವಿಚಾರ. ಎಪ್ಪತ್ತೈದು ವರ್ಷ ಪೂರ್ಣ ಆಗುತ್ತೆ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು, ಯಾಕಂದರೆ ಬಿ ಜೆ ಪಿಯಲ್ಲಾಗಿರ್ಬೋದು, ಆರ್ ಎಸ್ ಎಸ್ನ ಒಂದು ಅಜೆಂಡದಲ್ಲಾಗಿರ್ಬೋದು, ಎಪ್ಪತ್ತೈದು ವರ್ಷ ಮೇಲ್ಪಟ್ಟವರಿಗೆ ರಾಜಕೀಯದಲ್ಲಿ ಯಾವುದೇ ಸ್ಥಾನದಲ್ಲಿ ಇರಬಾರ್ದು, ಸ್ಥಾನಮಾನದಲ್ಲಿ ಇರಬಾರ್ದು ಅನ್ನೋದೊಂದು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನ ಒಂದು ಅಜೆಂಡವಾಗಿದೆ. ಇದಕ್ಕೆ ಅನುಗುಣವಾಗಿ ನಮ್ಮ ಅಡ್ವಾಣಿ ಅವರನ್ನು ಕೂಡ ಅಧಿಕಾರದಿಂದ ವಂಚಿತ ಆದರು. ಅನೇಕ ಜನರು ಬಿ ಜೆ ಪಿಯಲ್ಲಿ ಅನೇಕ ಜನರು ನಾಯಕರುಗಳು ಈ ಏಜ್ನ ಡಿಪೆಂಡಿಂದ ಅಧಿಕಾರನ ಅಧಿಕಾರದಿಂದ ಕೆಳಗೆ ಇಳುವಂಥ ಒಂದು ಪರಿಸ್ಥಿತಿಗೆ ಉದ್ಭವ ಆಯಿತು. ಕೆಲವೊಬ್ಬರು ಕೆಳಗೆ ಇಳಿದ್ರು ಕೂಡ, ಮುರಳಿ ಮೋಹನ್ ಅವರು ಕೂಡ ಇದೇ ರೀತಿ ಆಯಿತು. ಆದರೆ ಈ ಸಲದ ಲೋಕಸಭೆ ಚುನಾವಣೆ ದೇಶದಲ್ಲಿ ನಡೆದಾಗ ಬಿ ಜೆ ಪಿಯ ಪ್ರಧಾನಿ ಅಭ್ಯರ್ಥಿ ನರೇಂದ್ರ ಮೋದಿ ಅವರೇ ಅನ್ನೋ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬಿ ಜೆ ಪಿ ಪಕ್ಷ ಬಂದಿತ್ತು. ಮತ್ತು ಅನೇಕ ಕಡೆ ಅಮಿತ್ ಶಾ ಅವರು ಈ ಈ ಬಾರಿಯ ಐದು ವರ್ಷ ಕೂಡ ನರೇಂದ್ರ ಮೋದಿ ಅವರು ಪೂರ್ಣ ಪ್ರಮಾಣದ ಪ್ರಧಾನಿ ಆಗಿರ್ತಾರೆ ಅನ್ನುವಂಥ ಕೆಲವು ವಿಚಾರಗಳು. ಈ ಎರಡು ವಿಚಾರದಿಂದನೇ ಜನರು ಬಿ ಜೆ ಪಿಗೆ ಅಷ್ಟು ಸೀಟ್ಗಳನ್ನು ಕೊಟ್ಟರು ಸ್ನೇಹಿತರೆ. ಒಂದು ವೇಳೆ ಸರ್ಕಾರ ರಚನೆಯಾಗಿ ಆ ಮೋದಿಯವರಿಗೆ ಎಪ್ಪತ್ತೈದು ವರ್ಷ ಪೂರ್ಣ ಆದ ನಂತರ ಅವರು ಪ್ರಧಾನಿ ಸ್ಥಾನದಿಂದ ಕೆಳಗೆ ಇಳಿತಾರೆ ಅನ್ನೋ ಒಂದು ಮಾಹಿತಿಯನ್ನು ಮೊದಲೇ ಏನಾದರೂ ಬಿ ಜೆ ಪಿ ಆಗಿರ್ಬೋದು, ಬೇರೆ ನಾಯಕರು ಪ್ರಸ್ತಾಪ ಮಾಡಿದರೆ ಖಂಡಿತ ಬಿ ಜೆ ಪಿ ಇನ್ನೂರ ಗಡಿ ಕೂಡ ದಾಟ್ತಾ ಇರಲಿಲ್ಲ ಸ್ನೇಹಿತರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ ಅಂದರೆ ಅದು ನರೇಂದ್ರ ಮೋದಿ ಅವರು ಮತ್ತೆ ಐದು ವರ್ಷಗಳ ಕಾಲ ಪ್ರಧಾನಿಯಾಗಿ ಇರ್ತಾರೆ ಅನ್ನೋ ಮೈಂಡ್ಸೆಟ್ ಇಲ್ಲಿದ್ದಂಥ ಜನತೆಗಳು ನೀಡಿದಂಥ ಓಟ್ಗಳು ಸ್ನೇಹಿತರೆ. ಯಾಕಂದರೆ ನಾನು ಕೂಡ ಒಂದು ರಾಜಕೀಯ ಪಕ್ಷವನ್ನು ಕಟ್ಟಿದ್ದೇನೆ. ರಾಜಕೀಯ ಪಕ್ಷವನ್ನು ಕಟ್ಟಿ ಲೋಕಸಭಾ ಚುನಾವಣೆ ಕೂಡ ಸ್ಪರ್ಧೆ ಮಾಡಿದ್ದೇನೆ. ಲೋಕಸಭಾ ಚುನಾವಣೆ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಹಾಕಿದ್ದೇವೆ. ಅದೇ ರೀತಿ ವಿಧಾನಸಭಾ ಚುನಾವಣೆ ಕೂಡ ಸ್ಪರ್ಧೆ ಮಾಡಿದ್ದೇನೆ. ಲೋಕಸಭೆ ಚುನಾವಣೆ ಸ್ಪರ್ಧೆ ಮಾಡಿದಾಗ ಮನೆ ಮನೆಗೆ ಪ್ರಚಾರಕ್ಕೆ ಹೋದ ಸಮಯದಲ್ಲಿ ಒಂದು ಮನೆಯಲ್ಲಿ ಮೂರು ಓಟ್ ಇತ್ತು ಅಂದರೆ ನಾನು ಹೋಗಿ ಓಟ್ ಕೇಳುವಾಗ ಅವ್ರನ್ನ ಅಂತ ಹೇಳಿದ್ದು, ನೂರರಲ್ಲಿ ಒಂದು ನೂರರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಜನರು ನನಗೆ ಹೇಳಿದ್ದು, ನಮ್ಮ ಮನೆಯಲ್ಲಿ ಮೂರು ಓಟು ನಾಲ್ಕು ಓಟ್ ಇದೆ ಸರ್, ಅದರಲ್ಲಿ ಮೂರು ಓಟಿದ್ರೆ ಎರಡು ಓಟು ಎರಡು ಓಟನ್ನು ಮೋದಿಗೋಸ್ಕರ ನೀಡ್ತೇವೆ, ಒಂದು ಓಟು ನಿಮ್ಮ ಪ್ರಯತ್ನಕ್ಕೆ ನೀಡ್ತೇವೆ. ನಾಲ್ಕು ಓಟಿದ್ರೆ ಮೂರು ಓಟು ಪ್ರಧಾನಿ ಮೋದಿ ಅವರಿಗೆ ನೀಡ್ತೇವೆ, ಒಂದು ಓಟು ನಿಮಗೆ ನೀಡ್ತೇವೆ. ಈ ರೀತಿ ಅನೇಕ ರೀತಿಯಾದಂಥ ಗ್ರೌಂಡ್ ರಿಯಾಲಿಟಿಯಲ್ಲಿ ಈ ವಿಚಾರಗಳು ಪ್ರಸ್ತಾಪ ಆಯಿತು. ಅಲ್ಲಿ ಬಿ ಜೆ ಪಿ ಅಂತ ಯಾರು ಉಲ್ಲೇಖ ಮಾಡಿಲ್ಲ. ಪ್ರಧಾನಿ ನರೇಂದ್ರ ಮೋದಿಗೋಸ್ಕರ ನಾವು ಓಟ ನೀಡ್ತೇವೆ, ಪ್ರಧಾ ಪ್ರಧಾನಿ ನರೇಂದ್ರ ಮೋದಿ ಅವರ ಮುಖ ನೋಡಿ ನಾವು ಆ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೇವೆ. ಇಂಥ ಅನೇಕ ವಿಚಾರಗಳು ಜನಸಾಮಾನ್ಯರು ಖುದ್ದಾಗಿ ನಾನೊಬ್ಬ ಅಭ್ಯರ್ಥಿಯಾಗಿ ಮತ ಕೇಳಲು ಹೋದಾಗ ನನ್ನಲ್ಲಿ ಈ ಮಾತುಗಳನ್ನು ಹೇಳಿದ್ದಾರೆ. ನಿಮ್ಗೆ ಇನ್ನೂ ವಯಸ್ಸಿದೆ, ನಿಮ್ಮ ಪ್ರಯತ್ನವನ್ನು ಮುಂದುವರಿಸಿ, ಮುಂದಿನ ದಿನಗಳಲ್ಲಿ ಖಂಡಿತ ಕೂಡ ನಿಮಗೂ ಕೂಡ ಒಳ್ಳೆಯ ದಿನಗಳು ಬಂದೇ ಬರುತ್ತೆ ಅನ್ನೋ ಆಶೀರ್ವಾದನೂ ಕೂಡ ಜನತೆ ಮಾಡಿರೋದು ಉಂಟು. ಈ ನಿಟ್ಟಿನಲ್ಲಿ ಇಡೀ ದೇಶ ಬಿ ಜೆ ಪಿಗೆ ಅಷ್ಟು ಸ್ಥಾನ ತಂದುಕೊಳ್ಳೋ ಕಾರಣ ಮೊದಲನೇದಾಗಿ ಪ್ರಧಾನಿ ನರೇಂದ್ರ ಮೋ ನರೇಂದ್ರ ಮೋದಿಯವರು ಐದು ವರ್ಷ ಪೂರ್ಣ ಪ್ರಮಾಣದ ಪ್ರಮಾಣದ ಪ್ರಧಾನಿಯಾಗಿ ಇರ್ತಾರೆ ಅಂತ. ಈ ರೀತಿ ಇರುವಾಗ ಬರುವ ತಿಂಗಳು ಯಾಕೆ ನರೇಂದ್ರ ಮೋದಿಯವರು ರಾಜೀನಾಮೆಯನ್ನು ನೀಡಬೇಕು? ಒಂದು ವೇಳೆ ಬಿ ಜೆ ಪಿಯ ಅಜೆಂಡಾ ಇರ್ಬೋದು, ಇಲ್ಲ ಆರ್ ಎಸ್ ಎಸ್ನ ಅಜೆಂಡಾ ಇರ್ಬೋದು, ಎಪ್ಪತ್ತೈದು ವರ್ಷ ಮೇಲ್ಪಟ್ಟವರು ಅಧಿಕಾರದಲ್ಲಿ ಇರಬಾರ್ದು ಅನ್ನೋ ಅಜೆಂಡಾ ಇತ್ತು ಅಂದರೆ ಆ ಅಜೆಂಡಾ ಪಾಲಿಸಲೇಬೇಕು ಅಂತ ಏನಾದರೂ ರೂಲ್ಸ್ ಇದೆಯಾ? ಪ್ರಸ್ತುತ ಸಮಯದಲ್ಲಿ ಈಗ ಬಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರ ಕೆಳಗೆ ಇಳಿದ್ರೆ ಅದಕ್ಕೆ ಸರಿಸಾಟಿ ಆಗುವಂಥ ಇನ್ನೊಬ್ಬ ನಾಯಕ ಬಿ ಜೆ ಪಿಲಾಗಿರ್ಬೋದು, ಆ ಮಿತ್ರ ಪಕ್ಷಗಳು ಏನು ಸ ಮಿತ್ರ ಪಕ್ಷ ಎನ್ ಡಿ ಎ ಸರ್ಕಾರ ರಚನೆ ಮಾಡಿ ಅದರಲ್ಲಿ ಬೇರೆ ಆಲ್ಟರ್ನೇಟಿವ್ ಯಾರಿದ್ದಾರೆ, ಆಲ್ಟರ್ನೇಟಿವ್ ಯಾರಿದ್ದಾರೆ ಮತ್ತು ಇದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳನ್ನ ಮಾಡೋಕ್ಕೆ ಸಾಧ್ಯನ ಅನ್ನೋದು ದೇಶದ ಜನತೆ ಯೋಚನೆ ಮಾಡಬೇಕು ಸ್ನೇಹಿತರೆ. ಯಾವತ್ತೂ ಕೂಡ ನಾವು ಭಾರತೀಯರು ಯಾವ ರೀತಿ ಯೋಚನೆ ಮಾಡಬೇಕು ಅಂದರೆ, ನಮ್ಮ ರಾಜಕೀಯದ ಒಡೆದಾಟ ಜಟಾಪಟಿ ಏನಿದ್ರೂ ಕೂಡ ಚುನಾವಣೆ ಆಗಿ ರಿಸಲ್ಟ್ ಬರೋವರೆಗೂ ಮಾತ್ರ. ಒಂದು ವೇಳೆ ರಿಸಲ್ಟ್ ಬಂದ ನಂತರ ಯಾವುದಾದ್ರೂ ಪಕ್ಷ, ಮಿತ್ರ ಪಕ್ಷ ಆಗಿರ್ಬೋದು, ಒಂದೇ ಪಕ್ಷ ಆಗಿರ್ಬೋದು, ಸರ್ಕಾರವನ್ನು ರಚನೆ ಮಾಡಿದ್ರೆ, ರಚನೆ ಮಾಡಿದ ನಂತರ ಯಾವುದೇ ಸರ್ಕಾರಗಳು ರಚನೆ ಮಾಡಿ, ಎಲ್ಲರಿಗೂ ಕೂಡ ಅನ್ವಯ ಇದೆ, ಯಾವುದೇ ಸರ್ಕಾರಗಳು ರಚನೆ ಆದಂಥ ಆ ರಚನೆಯಾದಂಥ ಸರ್ಕಾರವನ್ನು ಪೂರ್ಣ ಪ್ರಮಾಣವಾಗಿ ಐದು ವರ್ಷಗಳ ಕಾಲ ಮುಂದಿನ ಮತದ ಮತದಾನ ಬರೋವರೆಗೂ, ಚುನಾವಣೆ ನಡೆಯುವವರೆಗೂ ಕೂಡ ಆ ಸರ್ಕ ಆ ರಚನೆ ಆದಂಥ ಆ ಪಕ್ಷಗಳಿಗೆ, ಆ ಸರ್ಕಾರಕ್ಕೆ ಸರ್ಕಾರವನ್ನು ನಡೆಸಲು ಉತ್ತಮ ರೀತಿಯಾದಂಥ ಸಲಹೆಗಳನ್ನು ನೀಡುವುದರ ಜೊತೆಗೆ ಉತ್ತಮ ರೀತಿಯಾದ ಕೆಲಸಗಳನ್ನು ತಗೊಳ್ಳೋದಂಥ ಯೋಚನೆ ಮಾಡಬೇಕು ಹೊರತು ಆ ಸರ್ಕಾರನ ಕೆಡವಬೇಕು ಅಂತ ಯೋಚನೆಗೆ ಯಾರೂ ಕೂಡ ಬರಬಾರ್ದು ಸ್ನೇಹಿತರೆ. ಅದು ಯಾವುದೇ ಪಕ್ಷ ಸರ್ಕಾರ ರಚನೆ ಮಾಡಿರಲಿ, ಯಾಕಂದರೆ ಒಂದು ಪಕ್ಷವನ್ನು ಕೆಡವಿ ಇನ್ನೊಂದು ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂದಾಗ ಅಲ್ಲಿ ಕಂಪ್ಲೀಟಾಗಿ ಅದು ಹೊಡೆತ ಬೀಳೋದು ಜನಸಾಮಾನ್ಯರ ಮೇಲೇ, ದೇಶದ ಮೇಲೇ. ನಮಗೆ ದೇಶ ಮುಖ್ಯ, ದೇಶದಲ್ಲಿರುವಂಥ ಜನಸಾಮಾನ್ಯರು ಮುಖ್ಯ, ಜನಸಾಮಾನ್ಯರಿಗೆ ಒಳ್ಳೆಯದಾಗಬೇಕು ಅನ್ನೋದು ವಿಚಾರ ಪ್ರತಿಯೊಬ್ಬ ರಾಜಕೀಯ ಪಕ್ಷದಲ್ಲೂ ರಾಜಕೀಯ ಪಕ್ಷದಲ್ಲೂ ನಾಯಕರುಗಳು ಇದ್ದಾಗ ಸರ್ಕಾರ ರಚನೆ ಆದಂಥ ಆ ಸರ್ಕಾರವನ್ನು ಕೆಡವಕ್ಕೆ ಯಾರು ಕೂಡ ಪ್ರಯತ್ನ ಪಡಬಾರ್ದು. ಮೋದಿಯವರಿಗೆ ಬರುವ ತಿಂಗಳು ಹದಿನೆಂಟನೇ ತಾರೀಕಿಗೆ ಎಪ್ಪತ್ತೈದು ವರ್ಷ ಪೂರ್ಣ ಆದರೂ ಕೂಡ ಪರವಾಗಿಲ್ಲ, ಮೋದಿಯವರು ಗಟ್ಟಿಮುಟ್ಟಾಗಿದ್ದಾರೆ. ಅವರು ಇನ್ನೂ ಇನ್ನೂ ನಾಲ್ಕು ವರ್ಷಗಳ ಕಾಲ ನಮ್ಮ ದೇಶವನ್ನು ಸಂಪೂರ್ಣವಾಗಿ ಜವಾಬ್ದಾರಿಯುತವಾಗಿ ಮುಂದುವರಿಸಿ ಯಶಸ್ವಿಯಾಗಿ ತಗೊಂಡು ಹೋಗ್ತಾರೆ ಅನ್ನುವ ನಂಬಿಕೆ ಪ್ರತಿಯೊಬ್ಬ ದೇಶದ ನಾಗರಿಕರಲ್ಲೂ ಕೂಡ ಇದೆ, ಎಲ್ಲ ನಾಯಕರಲ್ಲೂ ಕೂಡ ಇದೆ. ಆ ಸಾಮರ್ಥ್ಯ ಅವರಿಗಿರುವಾಗ ಅವ್ರನ್ನ ಬಿಟ್ಬಿಡಬೇಕು, ಕೆಲಸ ಮಾಡಿ ಅಂತ. ಕೆಲಸ ಮಾಡುವಂಥ ಅವರಲ್ಲಿ ಕೆಲಸಗಳಲ್ಲಿ ಏನು ಏರುಪೇರು ಆಗಿದೆಯೋ ಇಲ್ಲ ಏನು ಏನು ಆಗಬಾರ್ದು ಕೆ ಮಾಡಬಾರ್ದ ಕೆಲಸವನ್ನು ಮಾಡಿದಾರೋ ಅದು ಹೋರಾಟಗಳ ಮೂಲಕ ಜನತೆಗೆ ತೋರಿಸೋದು ಅದು ಬೇರೆ ವಿಚಾರ. ಆ ಹೋರಾಟಗಳು ಇದ್ದಿದ್ದೆ, ಯಾರೇ ತಪ್ಪು ಮಾಡಿದಾಗ ಕೂಡ ಆ ತಪ್ಪುಗಳನ್ನು ಜನಸಾಮಾನ್ಯರ ಗಮನಕ್ಕೆ ಬರೋ ರೀತಿಯಲ್ಲಿ ತೋರಿಸಿ ಮುಂದಿನ ದಿನಗಳಲ್ಲಿ ಯಾರನ್ನು ಗೆಲ್ಲಿಸಬೇಕು ಅನ್ನೋದು ಅದು ಜನರಿಗೆ ಬಿಟ್ಟಂಥ ನಿರ್ಧಾರ. ಆದರೆ ಅಧಿಕಾರದಲ್ಲಿ ಇರುವಾಗ ಸಮರ್ಥವಾಗಿ ಒಂದು ಸರ್ಕಾರವನ್ನು ತೆಗೆದುಕೊಂಡು ಹೋಗ್ತಾ ಇರುವಾಗ ಆ ಹೋಗ್ತಾ ಇರುವ ಸಮಯದಲ್ಲಿ ಇಂಥ ನ್ಯೂಸ್ಗಳು ಯಾರು ಕೂಡ ಮಾಡಬಾರ್ದು. ವಿರೋಧ ಪಕ್ಷದವರು ಮಾಡಬಾರ್ದು, ಆಡಳಿತ ಪಕ್ಷ ಮಾಡಬಾರ್ದು, ಯಾರು ಕೂಡ ಮಾಡಬಾರ್ದು. ಯಾಕಂದರೆ ಈ ರೀತಿಯಾದಂಥ ನ್ಯೂಸ್ಗಳು ಹೊರಗಡೆ ಬರೋದ್ರಿಂದ ಅದು ಆಟೋಮೆಟಿಕ್ ಆಗಿ ಒಂದು ಸರ್ಕಾರದ ಮೇಲೆ ಹೊಡೆತವನ್ನು ಬೀಳುತ್ತೆ. ಸರ್ಕಾರದ ಮೇಲೆ ಹೊಡೆತ ಬಿದ್ದಾಗ ಅದು ಜನಸಾಮಾನ್ಯರ ಮೇಲೆ ಕೂಡ ಆ ಹೊಡೆತ ಬಿದ್ದೇ ಬೀಳುತ್ತೆ ಸ್ನೇಹಿತರೆ. ಒಂದು ದೇಶ ಸುಭದ್ರ ಸುಭದ್ರವಾಗಿರ್ಬೇಕಂದ್ರೆ ಒಂದು ಉತ್ತಮವಾದ ಸರ್ಕಾರ ರಚನೆ ಆಗಬೇಕು. ಉತ್ತಮವಾದ ಸರ್ಕಾರ ರಚನೆ ಆದಂಥ ಆ ಸರ್ಕಾರಗಳಿಗೆ ಉತ್ತಮವಾದಂಥ ಕೆಲಸಗಳು ಆಗಬೇಕು. ಈಗ ಪ್ರಸ್ತುತ ಎನ್ ಡಿ ಎ ಮಿತ್ರಕೂಟಗಳು ಸರ್ಕಾರನ ರಚನೆ ಮಾಡದೆ ಸರ್ಕಾರನ ಮುಂದುವರಿಸ್ತಾ ಹೋಗ್ತಿದೆ, ಹೋಗಲಿ. ಇನ್ನೂ ನಾಲ್ಕು ವರ್ಷಗಳ ಕಾಲ ಸಮಯ ಇದೆ. ನಾಲ್ಕು ವರ್ಷಗಳ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡೋಕ್ಕೆ ಸಹಕಾರ ಮಾಡಿ, ಅವರು ಅವ್ರ ತಪ್ಪುಗಳನ್ನು ಮಾಡಿದಾಗ ಆ ತಪ್ಪುಗಳನ್ನು ಜನತೆ ತೋರಿಸುವಂಥ ಕೆಲಸ ಎಲ್ಲರೂ ಕೂಡ ಮಾಡಲಿ. ಅದು ಬಿಟ್ಟು ಸುಮ್ಮ ಸುಮ್ಮನೆ ಈಗ ಸರ್ಕಾರ ಬೀಳುತ್ತೆ, ಬರುವ ತಿಂಗಳು ಪ್ರಧಾನಿ ನರೇಂದ್ರ ಮೋದಿ ಕೆಳಗಿಳಿದಂಥ ಮತ್ತೆ ಅಲ್ಲೋಲ ಕಲ್ಲೋಲಾಗುತ್ತೆ, ಇಂಥ ಬೇಡದಿರುವಂಥ ನ್ಯೂಸ್ಗಳನ್ನು ಯಾರೂ ಕೂಡ ಮಾಡಬಾರ್ದು. ಯಾಕಂದರೆ ಒಬ್ಬ ದೇಶದಲ್ಲಿರುವಂಥ ಜನಸಾಮಾನ್ಯರ ಮೇಲೆ ಯಾವುದೇ ರೀತಿಯಾದಂಥ ಪರಿಣಾಮ ಬೀರಬಾರ್ದು ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ಅದೇ ರೀತಿ ನಮ್ಮ ಕರ್ನಾಟಕಕ್ಕೆ ಬರೋದಾದರೆ, ನಮ್ಮ ಕರ್ನಾಟಕದಲ್ಲಿ ಅನೇಕ ಜನ ಬಿ ಜೆ ಪಿ ನಾಯಕರಾಗಿರ್ಬೋದು, ಜೆ ಡಿ ಎಸ್ ನಾಯಕರಾಗಿರ್ಬೋದು, ಈ ಸರ್ಕಾರ ಜಾಸ್ತಿ ದಿನ ಇರಲ್ಲ, ಈ ಸರ್ಕಾರ ಎರಡು ತಿಂಗಳಲ್ಲಿ ಬಿದ್ದೋಗುತ್ತೆ, ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯ ಕೆಳಗೆ ಇಳಿದ ಕೂಡಲೇ ಸರ್ಕಾರ ಬಿದ್ದೋಗುತ್ತೆ. ಯಾಕೆ ಈ ರೀತಿಯಾದಂಥ ಗೊಂದಲವನ್ನು ಸೃಷ್ಟಿ ಮಾಡ್ತಿದ್ದಾರೆ? ಜನಸಾಮಾನ್ಯರೆಲ್ಲ ಆ ಗೊಂದಲವನ್ನು ಆ ಜನಸಾಮಾನ್ಯರ ತಲೆಗೆ ಆ ಗೊಂದಲವನ್ನು ಯಾಕೆ ತಳ್ತಿದ್ದಾರೆ, ಇದರಿಂದ ಏನು ಫಲ ಅಂತ ನಿಜವಾಗ್ಲೂ ಗೊತ್ತಿಲ್ಲ ಸ್ನೇಹಿತರೆ. ನಿಜವಾಗ್ಲೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ರಾಜಕೀಯ ನಾಯಕರುಗಳು ಕೂಡ ಕರ್ನಾಟಕ ರಾಜ್ಯ ಅಭಿವೃದ್ಧಿ ಆಗಬೇಕು, ಇಲ್ಲಿರುವ ಜನತೆ ಜನತೆಗೆ ಉತ್ತಮ ಆಗಬೇಕು ಅಂದಾಗ ಸೇಮ್ ನಾನು ಕೇಂದ್ರದ ಸರ್ಕಾರಗಳ ಬಗ್ಗೆ ಏನು ಹೇಳಿದೆ ಅದೇ ಕೂಡ ಇಲ್ಲಿ ಕೂಡ ಅನ್ವಯ ಆಗುತ್ತೆ ಸ್ನೇಹಿತರೆ. ಚುನಾವಣೆ ಆಗಿ ಒಂದು ಸರ್ಕಾರ ರಚನೆ ಆಯಿತು ಅಂದಾಗ ಆ ಸರ್ಕಾರದಲ್ಲಿ ಆಗುವಂತಹ ಏನು ಆಗಿದೆ ಕೆಟ್ಟ ಕೆಲಸಗಳು, ಏನು ಅವರು ದುಡ್ಡನ್ನು ಲೂಟಿ ಮಾಡಿದ್ದಾರೆ, ಆ ವಿಷಯಗಳನ್ನು ನಾವು ಜನಸಾಮಾನ್ಯ ತಲುಪಿಸೋ ತಲುಪಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಹೊರತು ಇವತ್ತು ಬೀಳುತ್ತೆ ಸರ್ಕಾರ, ನಾಳೆ ಬೀಳುತ್ತೆ, ಹಾಗಾಗುತ್ತೆ ಹೀಗಾಗುತ್ತೆ ಇಂಥ ಅನೇಕ ರೀತಿಯಾದಂಥ ಈ ತಪ್ಪು ಸಂದೇಶಗಳನ್ನು ಜನತೆಗೆ ತಲುಪಿಸೋದು ಅಷ್ಟು ಉತ್ತಮವಲ್ಲ ಸ್ನೇಹಿತರೆ. ಹಾಗೂ ಕೂಡ ಯೋಚನೆ ಮಾಡೋದಾದ್ರೆ ಕರ್ನಾಟಕದಲ್ಲಿ ಅಂತೂ ಕಾಂಗ್ರೆಸ್ ಸರ್ಕಾರ ಬೀಳುತ್ತಾ, ಅಷ್ಟು ಸುಲಭ ಇದೆಯಾ ಬೀಳೋದು ಅನ್ನೋದ್ರ ಬಗ್ಗೆ ಕೂಡ ವಿಚಾರವನ್ನು ತಿಳಿಸ್ತೀನಿ ಕೇಳಿ ಸ್ನೇಹಿತರೆ. ಇನ್ನು ನೂರ ಮೂವತ್ತ ಆರು ಸ್ಥಾನವನ್ನು ಕಾಂಗ್ರೆಸ್ ಗೆದ್ದಿದ್ರೆ ಇಬ್ಬರು ಪಕ್ಷೇತರರು ಬಂದು ಕಾಂಗ್ರೆಸ್ಗೆ ಸಪೋರ್ಟನ್ನು ನೀಡಿದ್ದಾರೆ. ಬಿ ಜೆ ಪಿಲಿರುವಂಥ ಇಬ್ಬರು ಎಮ್ ಎಲ್ ಎಗಳು ಕೂಡ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅಲ್ಲಿಗೆ ನೂರ ನಲವತ್ತ ನಾಲ್ಕು ಸ್ಥಾನವಾಯಿತು. ಈ ನೂರ ನಲವತ್ತು ಸ್ಥಾನದಲ್ಲಿ ಈ ಏನಾದರೂ ಸರ್ಕಾರವನ್ನು ಬೀಳಿಸ್ಬೇಕು, ಕೆಡಬೇಕು ಅಂದರೆ ಎಂಬತ್ತು ಶಾಸಕರು, ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಎಂಬತ್ತು ಶಾಸಕರು ಪಕ್ಷವನ್ನು ಬಿಟ್ಟು ಹೊರಗೆ ಬಂದಾಗ, ಅವರು ರಾಜೀನಾಮೆಯನ್ನು ಕೊಟ್ಟಾಗ, ಅವರು ಎಂಬತ್ತು ಶಾಸಕರು ಕೂಡ ರಾಜೀನಾಮೆಯನ್ನು ಕೊಟ್ಟಾಗ ಆಗಬೇಕಾದ್ರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸರ್ಕಾರಗಳು ರಚನೆ ಮಾಡೋಕ್ಕೆ ಸಾಧ್ಯ ಸ್ನೇಹಿತರೆ ಹೊರಗೆ ಬಂದಾಗ. ಇಲ್ಲ ಇನ್ನೊಂದು ಮಾಡ್ಬೋದು. ಇನ್ನೊಂದು ಆದರೆ ಕಮ್ಮಿ ಅಂದ್ರೂ ಕೂಡ ನಲವತ್ತರಿಂದ ನಲವತ್ತೈದು ಶಾಸಕರನ್ನ, ಐವತ್ತು ಶಾಸಕರನ್ನ ಪಕ್ಷದಿಂದ ಬೇರೆ ಪಕ್ಷಕ್ಕೆ ಸೆಳೆಯುವಂಥ ಕೆಲಸ ಆಗಬೇಕು. ಮತ್ತೆ ಮತದಾನ, ಮತ್ತೆ ಆ ಹೊರಗೆ ಬಂದಂಥ ಒಂದು ಅರವತ್ತರಿಂದ ಎಪ್ಪತ್ತು ಶಾಸಕ ಏನು ಹೊರಗೆ ಬರ್ತಾರೆ, ರಾಜೀನಾಮೆ ಕೊಟ್ಟು ಹೊರಗೆ ಬಂತ ಮತ್ತೆ ಅಲ್ಲಿ ಮರುಚುನಾವಣೆ ಆಗಬೇಕು. ಮರುಚುನಾವಣೆಯಲ್ಲಿ ನಲವತ್ತೈದಕ್ಕೂ ಅಧಿಕ ಸೀಟ್ಗಳನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮೈತ್ರಿ ಪಕ್ಷಗಳು ಗೆದ್ದಾಗ ಈ ಸರ್ಕಾರವನ್ನು ಅವರು ರಚನೆ ಮಾಡೋಕ್ಕೆ ಸಾಧ್ಯ. ಇಷ್ಟೆಲ್ಲ ನಡೆಯುವಂಥ ಚಿತ್ರಣ ಇದೆಯಾ? ಎಂಬತ್ತು ಶಾಸಕರು ಪಕ್ಷ ಬಿಟ್ಟು ಹೊರಗೆ ಬರುವಂಥ ಸಾಧ್ಯತೆ ಇದೆಯಾ? ಅಲ್ಲೂ ಕೂಡ ಒಳಗೊಳಗೆ ಯಾವ ರೀತಿ ಮಾತುಕತೆ ಅಂದರೆ, ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡಿಸ್ಬೇಕು, ಸಿದ್ದರಾಮಯ್ಯನ ರಾಜೀನಾಮೆ ಕೊಡಿಸೋದ ನಂತರ ಆ ಗಲಿಬಿಲಿಯಲ್ಲಿ ಈ ಎಂಬತ್ತು ಶಾಸಕರನ್ನ ಎಳಿಬೇಕು ಅಂತ ಕುತಂತ್ರ ಐಡಿಯಾಗಳು ಯಾಕೆ ಈ ರಾಜಕೀಯ ಪಕ್ಷಗಳಿಗೆ ಬೇಕು ಅನ್ನೋದನ್ನು ಸಾಮಾನ್ಯ ಜನತೆ ಯೋಚನೆ ಮಾಡಬೇಕು ಸ್ನೇಹಿತರೆ. ಯಾಕಂದರೆ ರಾಜಕೀಯ ನಾಯಕರುಗಳಿಗೆ ಅದೇ ಆ ಗುಂಗಲ್ಲಿ ಇರ್ತಾರೆ. ಅವ್ರಿಗೆ ಜನಸಾಮಾನ್ಯರು ಬೇಡ, ಕ್ಷೇತ್ರದ ಅಭಿವೃದ್ಧಿ ಬೇಡ, ರಾಜ್ಯದ ಅಭಿವೃದ್ಧಿ ಬೇಡ, ನಾವು ಅಧಿಕಾರದಲ್ಲಿರಬೇಕು, ನಾವು ಅಧಿಕಾರದಲ್ಲಿರಬೇಕು, ಯಾರನ್ನ ಕೆಡವಬೇಕು, ಯಾರನ್ನ ಉಳಿಸ್ಬೇಕು, ಇದರಲ್ಲೇ ಅವರು ತಲೆ ಸಮಯನ ವ್ಯಕ್ತ ಮಾ ಸಮಯನ ಅದಕ್ಕೆ ಮೀಸಲಿಟ್ಟಾಗ ಎಲ್ಲಿ ರಾಜ್ಯದ ಅಭಿವೃದ್ಧಿ ಆಗಕ್ಕೆ ಸಾಧ್ಯ? ನೂರ ಮೂವತ್ತಾರು ಸೀಟು ಗೆದ್ದಂಥ ಒಂದು ಪಕ್ಷವನ್ನೇ ರಾಜಕೀಯದಿಂದ ಅಧಿಕಾರದಿಂದ ಕೆಳಗಿಳಿಸಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ಅಂದರೆ, ಇನ್ನು ಒಂದು ಸುಭದ್ರ ಸುಭದ್ರವಾದ ಸರ್ಕಾರ ಬರಬೇಕಂದ್ರೆ ವಿರೋಧ ಪಕ್ಷ ಇಲ್ಲದೆ ಇರುವಂಥ ಸರ್ಕಾರಗಳೇ ರಚನೆ ಆಗ್ಬೇಕಂತ ಅನ್ಸುತ್ತೆ. ಯಾವತ್ತೂ ಕೂಡ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷಗಳಿಗೂ ವಿರೋ ವಿರೋಧ ಪಕ್ಷಗಳೂ ಬೇಕು, ಸುಭದ್ರವಾದ ಸರ್ಕಾರಗಳನ್ನು ನಡಿಬೇಕು. ಯಾವುದೇ ಕಾರಣಕ್ಕೂ ಒಂದು ಸರ್ಕಾರವನ್ನು ರಚಿಸಿದ ನಂತರ ಆ ಸರ್ಕಾರ ಕೆಲಸ ಮಾಡ್ತಿರ್ಬೇಕಾದ್ರೆ ಈ ಕುತಂತ್ರಗಳನ್ನು ಯಾವತ್ತು ನಮ್ಮ ದೇಶ ಆಗಿರ್ಬೋದು, ನಮ್ಮ ರಾಜ್ಯ ಆಗಿರ್ಬೋದು ನಿಲ್ಲಿಸುತ್ತೋ ಆಗ ಪ್ರಗತಿಯತ್ತ ಸಾಗಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಇಂಥ ಅನೇಕ ಉತ್ತಮ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ಈ ಚಾನಲ್ನ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿ. ನಾನು ಅವರ ಪರ, ಇವರ ಪರ, ಇನ್ನೊಬ್ಬರ ಪರ ಇಲ್ಲ ಸ್ನೇಹಿತರೆ. ನಾನು ನ್ಯಾಯದ ಪರ ನ್ಯಾಯದ ಪರವಾಗಿ ಮಾತ್ರ ಮಾತಾಡ್ತೇನೆ. ಯಾಕಂದರೆ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇರ್ಬೋದು, ಬಿ ಜೆ ಪಿ ಸರ್ಕಾರ ಕೂಡ ಸುಭದ್ರವಾಗಿರಬೇಕು ಅನ್ನೋ ವಿಚಾರವನ್ನೇ ನಾನು ಹೇಳಿದೆ. ಕೆ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಸಾ ಕಾಂಗ್ರೆಸ್ ಸರ್ಕಾರ ಯಾವ ಸರ್ಕಾರ ರಚನೆ ಆಗಿದೋ ಆ ಸರ್ಕಾರ ಐದು ವರ್ಷ ಪೂರ್ಣ ಪ್ರಮಾಣದ ಅಧಿಕಾರ ನಡೆಸಲಿ. ಮತ್ತೆ ಚುನಾವಣೆ ಚುನಾವಣೆ ಆದಾಗ ಚುನಾವಣೆಗೆ ಯಾರು ದುಡ್ಡು ಖರ್ಚು ಮಾಡ್ತಾರೆ? ನಾವು ನೀವು ಸಾಮಾನ್ಯರು ಕಟ್ಟಿದಂಥ ತೆರಿಗೆ ದುಡ್ಡಲ್ಲೇ ಆ ಖರ್ಚುಗಳು ಹೋಗಬೇಕು. ಇವತ್ತಿನ ಚುನಾವಣೆಗಳು ಸಾವಿರ ರೂಪಾಯಿ ಲಕ್ಷದಲ್ಲಿ ನಡೆಯಲ್ಲ, ಕೋಟ್ಯಾನುಗಟ್ಟಲೆ ಬೇಕು ಒಂದು ಚುನಾವಣೆ ನಡಿಬೇಕಂದ್ರೆ. ಅದೇ ಆ ಕೋಟಿ ಕೋಟಿ ದುಡ್ಡು ಅಭಿವೃದ್ಧಿ ಕಾರ್ಯಗಳಿಗೆ, ಬಡವರ ಏಳಿಗೆಗಳಿಗೆ ಬಳಸಿದಾಗ ಖಂಡಿತ ಬಡವರಿಗೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ನಾನು ಅವರ ಪರ ಇವರ ಪರ ಇಲ್ಲ, ಸತ್ಯದ ಪರ ಮಾತ್ರ ಮಾತಾಡ್ತೇನೆ. ಸತ್ಯವನ್ನೇ ಸತ್ಯ ರೀ ಸತ್ಯದ ರೀತಿಯಲ್ಲಿ ಇರಬೇಕು ಅನ್ನೋ ಯೋಚನೆಗಳನ್ನು ನಾನು ವಿವರಿಸ್ತೇನೆ. ನನಗೆ ಗುಂಪುಗಾರಿಕೆ ಇಲ್ಲ ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ಈ ಚಾನಲ್ನ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿ. ವಿಷಯ ಇಷ್ಟ ಆಗಿದ್ರೆ ನಾಲ್ಕು ಜನಕ್ಕೆ ಈ ವಿಷಯವನ್ನು ತಲುಪಿಸೋ ರೀತಿಯಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಉತ್ತಮವಾದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.